ಮಂಜೇಶ್ವರ ಗ್ರಾಮ ಪಂಚಾಯತ್ನಲ್ಲಿ ಮಹಾತ್ಮ ಗಾಂಧಿ ಪ್ರತಿಮೆ ಅನಾವರಣ. ಗಾಂಧೀಜಿಯವರ ಸತ್ಯ, ಶಾಂತಿ, ಐಕ್ಯತೆಯ ತತ್ವಗಳ ವಿಸ್ತರಣೆಗೆ ಕರೆ.
ಹಂಡ್ರೆಡ್ ಪರ್ಸೆಂಟ್ ಶೈಕ್ಷಣಿಕ ಶ್ರೇಷ್ಠತೆ ಹಾಗೂ ಸುಮಾರು ಮೂವತ್ತ ಮೂರು ವರ್ಷದ ಸೇವಾ ಅನುಭವವಿರುವ ಶ್ರೀ ಕನಿಲ ಭಗವತಿ ಆಂಗ್ಲ ಮಾಧ್ಯಮ ಶಾಲೆ ಮಂಜೇಶ್ವರದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಆರಂಭಗೊಂಡಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ zero four double nine eight two zero eight six nought three, ಸೊನ್ನೆ ನಾಲ್ಕು ಒಂಬತ್ತು ಒಂಬತ್ತು ಎಂಟು ಎರಡು ಸೊನ್ನೆ ಎಂಟು ಆರು ಸೊನ್ನೆ ಮೂರು, eight five four seven four seven two six zero three, ಎಂಟು ಐದು ನಾಲ್ಕು ಏಳು ನಾಲ್ಕು ಏಳು ಎರಡು ಆರು ಸೊನ್ನೆ ಮೂರು.
ಮಂಜೇಶ್ವರ ಗ್ರಾಮ ಪಂಚಾಯತಿನಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜೀನ್ ಲವಿನೋ ಮೊಂತೇರೋ ಅನಾವರಣಗೊಳಿಸಿದರು. ಗಾಂಧೀಜಿಯವರ ಸತ್ಯ, ಶಾಂತಿಯ ಸಂದೇಶ, ಐಕ್ಯತೆಗಳ ಮಹತ್ವ ಇವುಗಳ ವಿಸ್ತರಣೆ ಆಗಬೇಕಿದ್ದು, ಮಹಾತ್ಮರ ಬಗ್ಗೆ ಜನಸಾಮಾನ್ಯರಿಗೆ ಗೌರವ ಹೆಚ್ಚಾಗಲು ಇಂತಹ ಪ್ರತಿಮೆಗಳು ಸಹಕಾರಿಯಾಗುತ್ತದೆ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಗಾಂಧೀಜಿಯ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಬಂದಿದ್ದೇನೆ ಅಂತ ಒಂದು ಕಾರಣ. ಒಂದು ಕಾರಣ ಏನು ಅಂದ್ರೆ, ನಮ್ಗೆಲ್ರಿಗೂ ತಿಳಿದಿರುವ ಹಾಗೆ ಅಹಿಂಸೆ. ಭಾರತ ಏನು ಅಂತ ಹೇಳಿದ್ರೆ, ಸುಮಾರು ಬ್ರಿಟಿಷರು ಆಳ್ತಾ ಇದ್ದಂತ ಕಾಲದಲ್ಲಿ ಇನ್ನೂರು ವರ್ಷಗಳ ತನಕ ಹೋರಾಟ ಮಾಡಿದ್ದೇವೆ ನಮಗೆ ಸ್ವಾತಂತ್ರ್ಯ ಬೇಕು ಅಂತೇಳಿ. ಈ ಹಿಂಸೆಯಿಂದವೇ ನಾವು ಎಲ್ಲ ಕಳೆದಂಥದ್ದು. ಹಿಂದೆ ಎಲ್ಲ ಇದ್ದಂತ ರಾಜರ ಕಾಲದಲ್ಲಿ ಏನು ಹಿಂಸೆ ಇಲ್ಲದೆ ಯಾವುದು ಯುದ್ಧ ಆಗ್ತಿರ್ಲಿಲ್ಲ. ಯುದ್ಧ ಅಂತ ಹೇಳಿದ್ರೆ ಹಿಂಸೆನೆ. ಅಂತ ಸಮಯದಲ್ಲಿ ಎಲ್ಲ ಹಿಂಸೆ ಇದ್ದಂತ ಸಂದರ್ಭದಲ್ಲಿ ಗಾಂಧೀಜಿ ಕೇವಲ ಅಹಿಂಸೆಯಿಂದ, ಹಿಂಸೆ ಬಿಟ್ಟು ಅಹಿಂಸೆಯಿಂದ ಮಾತ್ರ ಸ್ವಾತಂತ್ರ್ಯ ತಂದು ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಅಂತ ಮಹಾತ್ಮ ಹೇಗಿರ್ಬೋದು?
ಅನಾವರಣ ಸಮಾರಂಭದಲ್ಲಿ ಪಂಚಾಯತ್ ಉಪಾಧ್ಯಕ್ಷ ಮೊಹಮ್ಮದ್ ಸಿದ್ದಿಕ್, ವಿವಿಧ ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳು, ಪಂಚಾಯತ್ ಸದಸ್ಯರು, ಪಂಚಾಯತ್ ಕಾರ್ಯದರ್ಶಿ, ವಿವಿಧ ರಾಜಕೀಯ ಪಕ್ಷದ ಹಾಗೂ ಸಂಘಟನೆಗಳ ನಾಯಕರು ಹಾಜರಿದ್ದರು. ಪ್ರತಿಮೆ ನಿರ್ಮಾಣಕ್ಕೆ ಗ್ರಾಮ ಪಂಚಾಯತಿನ ಸ್ವಂತ ಫಂಡಿನಿಂದ ಒಂದು ಪಾಯಿಂಟ್ ಐದು ಲಕ್ಷ ಖರ್ಚು ಮಾಡಲಾಗಿದೆ.